ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮುಂದಿನ ವಾರದಲ್ಲಿ ನಡೆಯುವಂಥ ಒಂದು ಕೀ ಇವೆಂಟ್ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಯಾಕಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಇವೆಂಟ್. ಇದರಿಂದ ಸಾಕಷ್ಟು ಸೆಕ್ಟರ್ನ ಸ್ಟಾಕ್ಗಳಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಬರ್ತಿದೆ, ಹಾಗೆ ಮುಂದೆ ಕೂಡ ಬರುತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಆ ಕೀ ಇವೆಂಟ್ ಯಾವುದು ಅಂತ ನಾವು ನೋಡೋದಾದ್ರೆ budget 2024. ಹೌದು, ಫೆಬ್ರವರಿ 1ನೇ ತಾರೀಕು ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಬಜೆಟ್ ಅನ್ನ ಮಂಡಿಸ್ತಾರೆ. ಸೊ ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇದೆ. ಈಗಾಗಲೇ ನಾವು ಕೆಲವು ಸೆಕ್ಟರ್ನ ಸ್ಟಾಕ್ಗಳ ರ್ಯಾಲಿಯನ್ನ ನೋಡಿದ್ದೀವಿ. ಸೊ ಹಾಗಾಗಿ ನಾವು ಯಾವೆಲ್ಲ ಸೆಕ್ಟರ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಬಜೆಟ್ ನ ವಿಚಾರವಾಗಿ, ಯಾವೆಲ್ಲ ಸೆಕ್ಟರ್ಗೆ ಪಾಸಿಟಿವ್ ನ್ಯೂಸ್ಗಳು ಬರ್ಬೋದು, ನೆಗೆಟಿವ್ ನ್ಯೂಸ್ಗಳು ಬರ್ಬೋದು, ಹಾಗಾಗಿ ಯಾವೆಲ್ಲ ಸೆಕ್ಟರ್ ಅನ್ನ ನಾವು ನಮ್ಮ ರಡಾರ್ ಇಟ್ಕೊಂಡಿರಬೇಕು ಅಪ್ ಟು ಬಜೆಟ್ ಆಗೋವರೆಗೂ ಕೂಡ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕಂದ್ರೆ ಓವರ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಪ್ರತಿ ಸೆಕ್ಟರ್ಗೂ ಕೂಡ, ಈ ಸೆಕ್ಟರ್ಗೆ ಈ ಬೆನಿಫಿಟ್ ಅನ್ನ ಕೊಡಬೇಕು, ಆ ಬೆನಿಫಿಟ್ ಕೊಡಬೇಕು, ಸೊ ಹೀಗೆ. ಆದ್ರೆ ಎಲ್ಲ ಎಕ್ಸ್ಪೆಕ್ಟೇಷನ್ ಅನ್ನ ಮೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿನೇ ಬಜೆಟ್ ದಿನ ತುಂಬಾನೇ ವೋಲಟೈಲ್ ಮಾರ್ಕೆಟ್ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ most of the time negative reaction ಇರುತ್ತೆ. ಯಾಕಂದ್ರೆ ಪ್ರತಿ ಸೆಕ್ಟರ್ ಇಂದ ಕೂಡ ಓವರ್ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಹಾಗಾಗಿ ಸೊ ಬಜೆಟ್ ವಿಚಾರಕ್ಕೆ ನಾನಿಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇಲ್ಲ. ಯಾಕಂದ್ರೆ ನಾವು ಈಗಾಗಲೇ ಸಾಕಷ್ಟು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀವಿ. ಆಲ್ಮೋಸ್ಟ್ ನಾನು ಇಲ್ಲೆಲ್ಲ ಏನು ಸೆಕ್ಟರ್ ಅನ್ನ ಕವರ್ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಆ ಸೆಕ್ಟರ್ ನ ಎಲ್ಲ ವಿಡಿಯೋಗಳು ಕೂಡ ಈಗಾಗಲೇ ನಮ್ಮ ಚಾನಲ್ ಅಲ್ಲಿ ಅವೈಲಬಲ್ ಇದಾವೆ. ಹಾಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ಬಜೆಟ್ ಆದ್ಮೇಲೆ ಯಾವೆಲ್ಲ ಸೆಕ್ಟರ್ಗೆ ಯಾವೆಲ್ಲ ಬೆನಿಫಿಟ್ ಸಿಕ್ತು, ಯಾವೆಲ್ಲ ಸ್ಟಾಕ್ ಗಳಿಗೆ ಇದು ಅನುಕೂಲ ತರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈಗ ನೀವು ಈ ಸೆಕ್ಟರ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿ ಅನ್ನೋದನ್ನ ಅಷ್ಟೇ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಹೋಗೋಣ ಒಂದೊಂದಾಗಿ. ಹೇಳಿದ್ರೆ ಮೊದಲನೇದಾಗಿ ಪ್ರತಿ ಬಜೆಟ್ ಸಮಯದಲ್ಲೂ ಮುನ್ನೆಲೆಗೆ ಬರೋದು ಇನ್ಕಮ್ ಟ್ಯಾಕ್ಸ್. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಏನಾದರೂ ಬೆನಿಫಿಟ್ ಸಿಗುತ್ತಾ? ಯಾಕಂದ್ರೆ ಪ್ರತಿಯೊಬ್ಬರಿಗೂ ಸಿಗುವಂತದ್ದು, ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ಗೆ ಎಲ್ಲರಿಗೂ ಕೂಡ, ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಸ್ಗೆ. ಎಲ್ಲ ಏನಾದರೂ ಸರ್ಕಾರ ನಮಗೆ ಬೆನಿಫಿಟ್ ಕೊಡುತ್ತಾ ಅಂತ ಕಾಯ್ತಾನೆ ಇರ್ತೀವಿ. ಕೆಲವೊಂದ್ಸಲ ಇರುತ್ತೆ, ಕೆಲವೊಂದ್ಸಲ ಡಿಸಪಾಯಿಂಟ್ಮೆಂಟ್ ಇರುತ್ತೆ, ಅದು ಕಂಟಿನ್ಯೂ ಆಗುತ್ತೆ. ಇದು ಪ್ರತಿ ಬಜೆಟ್ ಅಲ್ಲೂ ಇರುವಂತದ್ದು. ಸೊ ನೆಕ್ಸ್ಟ್ ಸೆಕ್ಟರ್ ಗಳಿಗೆ ಬರೋಣ. ಇದು ಇಂಡಿವಿಜುವಲ್ ಲೆವೆಲ್. ನಾವು ಸ್ಟಾಕ್ ಗಳ ಲೆವೆಲ್ಗೆ ಬರೋದಾದ್ರೆ ಮೊದಲನೇದಾಗಿ ತುಂಬಾನೇ ಫೋಕಸ್ ಅಲ್ಲಿರೋದು ಇನ್ಫ್ರಾಸ್ಟ್ರಕ್ಚರ್. ಈಗಲೂ ಕೂಡ ಸರ್ಕಾರ ಅಂದ್ರೆ ಈ ಎಲೆಕ್ಷನ್ ಟೈಮಲ್ಲೂ ಕೂಡ ಇಂಟೀರಿಯಂ ಬಜೆಟ್, ಆಕ್ಚುಲಿ ಇದು ಫುಲ್ ಬಜೆಟ್ ಅಲ್ಲ, ಸ್ಟಿಲ್ ಕ್ಯಾಪೆಕ್ಸ್ ನ ಕಡೆನೆ ಗಮನ ಕೊಡ್ತಿದೆ ಅನ್ನೋ ತರದ ನ್ಯೂಸ್ಗಳು ಈಗಾಗಲೇ ಬರ್ತಾ ಇದೆ. ಅಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಯಾಕೆ ಅಂತಂದ್ರೆ ಯೂಶುವಲಿ ಗವರ್ನಮೆಂಟ್ ಗಳು ಏನ್ ಮಾಡ್ತವೆ, 4 ವರ್ಷ ಡೆವಲಪ್ಮೆಂಟ್ ಗೆ ಮೀಸಲಿಟ್ಟಿದ್ರೆ ಎಲೆಕ್ಷನ್ ಇಯರ್ ಪಾಪ್ಯುಲಾರಿಟಿಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ. ಆದ್ರೆ ಕರೆಂಟ್ ಗವರ್ನಮೆಂಟ್ ಈಗಲೂ ಕೂಡ ಕ್ಯಾಪೆಕ್ಸ್ ಕಡೆ ಹೆಚ್ಚಿನ ಗಮನ ಕೊಡ್ತಾ ಇದೆ, ಎಕಾನಮಿ ಕಡೆ ಗಮನ ಕೊಡ್ತಾ ಇದೆ ಅನ್ನುವಂತ ನ್ಯೂಸ್ಗಳು ಬರ್ತಿದಾವೆ. ಸೊ ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಮ್ಮ ಗಮನ ಇರಬೇಕು. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಯಾವೆಲ್ಲ ಬರುತ್ತೆ ಅಂತ ಇಲ್ಲಿದೆ ನೋಡಬಹುದು. Roads, airports, ports, railways, energy, utilities, education, health care, social services. So ಇಷ್ಟು ಇನ್ಫ್ರಾದಲ್ಲೇ ಬರುವಂತದ್ದು. ಸೊ ನೀವು ಇಲ್ಲಿ ನೋಡಬಹುದು. ಸೊ ಇನ್ಫ್ರಾ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಲಾಸ್ಟ್ 2-3 ಇಯರ್ಸ್ ಇಂದ ಕೂಡ. ಎಸ್ಪೆಷಲಿ ರೈಲ್ವೇಸ್. ರೈಲ್ವೇಸ್ ಅಲ್ಲಂತೂ ಎಕ್ಸ್ಪೆಕ್ಟೇಷನ್ ಅತಿಯಾಗಿದೆ. ಗೊತ್ತಿಲ್ಲ ಆ ಎಕ್ಸ್ಪೆಕ್ಟೇಷನ್ ಅನ್ನ ಈ ಬಜೆಟ್ ಅಲ್ಲಿ ಮೀಟ್ ಮಾಡುತ್ತಾ ಅಂತ. ಈಗಾಗಲೇ ಭರ್ಜರಿ ರ್ಯಾಲಿ ಕೂಡ ರೈಲ್ವೆ ಸ್ಟಾಕ್ ಗಳಲ್ಲಿ ಬಂದಿದೆ. ಇನ್ ಕೇಸ್ ಆ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಸ್ಟಾಕ್ಗಳಲ್ಲಿ ಪ್ರಾಫಿಟ್ ಬುಕಿಂಗ್ ಬರುತ್ತೆ, ಡೌನ್ ಆಗ್ತವೆ. ಸೊ ಅದರಲ್ಲಿ ಡೌಟೇ ಇಲ್ಲ. ಸೊ ಈ ಎಲ್ಲ ಸೆಕ್ಟರ್ನ ಸ್ಟಾಕ್ ಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡಿರಿ. ಸೊ ನಿಮ್ಮ ರಡಾರ್ ಅಲ್ಲಿ ಅಪ್ ಟು ಬಜೆಟ್ ಆಗೋವರೆಗೂ ಕೂಡ. ಸೊ ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಸೆಕ್ಟರ್ಗೆ ಬರೋದಾದ್ರೆ ಅದು ರಿನ್ಯೂವಬಲ್ ಎನರ್ಜಿ. ವಿಂಡ್ ಪವರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, solar energy, hydro, geothermal, biomass, ಈ ರೀತಿ ಸಾಕಷ್ಟು ರಿನ್ಯೂವಬಲ್ ಎನರ್ಜಿ ಸೋರ್ಸಸ್ ಇದೆ. ಈ ಸೆಕ್ಟರ್ನ ಸ್ಟಾಕ್ಗಳನ್ನು ಕೂಡ ನಿಮ್ಮ ಫೋಕಸ್ ಅಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಕಾರಣ ಸರ್ಕಾರ ರಿನ್ಯೂವಬಲ್ ಎನರ್ಜಿಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಿದೆ. ಹಾಗಾಗಿ ಅಪ್ ಟು ಬಜೆಟ್ ಆಗೋವರೆಗೂ ಕೂಡ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಿಮ್ಮ ಫೋಕಸ್ ಅಲ್ಲಿ ಇಟ್ಕೊಂಡಿರಿ. ಅದರಲ್ಲಿ ಬೆಸ್ಟ್ ಅನ್ಸುವಂತ ಸ್ಟಾಕ್ ಗಳನ್ನ ನೀವು ನೋಟ್ ಮಾಡ್ಕೊಂಡು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ನಾನು ಎಲ್ಲ ಸೆಕ್ಟರ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಸ್ಟಾಕ್ ಗಳು ಬೆಸ್ಟ್ ಅನ್ಸುತ್ತೆ ಅಂತವನ್ನ ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ, ಜೊತೆಗೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಅದ ನಂತರ ನಿಮ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಕೂಡ ಸಹಾಯ ಆಗುತ್ತೆ. ಜೊತೆಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನೋಡೋಕ್ಕೂ ಕೂಡ ಈಸಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಎನರ್ಜಿ. ಈಗಾಗಲೇ ನಾವು ಇನ್ಫ್ರಾದಲ್ಲೇ ನೋಡಿದ್ವಿ ಎನರ್ಜಿಯನ್ನು, ಅಂದ್ರೆ ಪವರ್ ಸೆಕ್ಟರ್. ಪವರ್ ಸೆಕ್ಟರ್ ನ ಸ್ಟಾಕ್ ಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದಾವೆ. ಹಾಗಾಗಿ ಈ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಂಡಿರಿ. ಎಸ್ಪೆಷಲಿ PFC, REC, SJVN ಈ ರೀತಿ ಕಂಪನಿಗಳು, ಜೊತೆಗೆ ಟೊರೆಂಟ್ ಪವರ್, ಟಾಟಾ ಪವರ್, ಇವೆಲ್ಲಾನು ಕೂಡ ಬರ್ತವೆ ಪವರ್ ಸೆಕ್ಟರ್ ಅಲ್ಲಿ, ಹಾಗೆ ರಿನ್ಯೂವಬಲ್ ಎನರ್ಜಿನಲ್ಲಿ. ಇವುಗಳನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರಿ. ಯಾಕಂದ್ರೆ ಯಾವ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಪಾಸಿಟಿವ್ ನ್ಯೂಸ್ ಬರುತ್ತೋ ಗೊತ್ತಿಲ್ಲ. ಜೊತೆಗೆ ಬಜೆಟ್ ದಿನಕ್ಕಿಂತ ಬಜೆಟ್ ಗಿಂತ ಮುಂಚೆ ರಿಯಾಕ್ಷನ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಎಸ್ಟಿಮೇಷನ್ಸ್, ಬಜೆಟ್ ಬಂದಾಗ ಆಕ್ಚುಯಲ್ ನ್ಯೂಸ್ ಬರುತ್ತೆ, ಅದು ಅಫಿಷಿಯಲ್. ಆಗ ಅದಕ್ಕೆ ತಕ್ಕಂತೆ ನೆಗೆಟಿವ್ ಇದ್ರೆ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ, ಪಾಸಿಟಿವ್ ಇದ್ರೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಕೆಲವೊಂದ್ಸಲ ಪಾಸಿಟಿವ್ ಇದ್ರೂ ಕೂಡ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತವೆ. ಯಾಕಂದ್ರೆ ಈಗಾಗಲೇ ರ್ಯಾಲಿ ಹೋಗಿರುತ್ತೆ. ಸೊ ಅಲ್ಲಿ immediately short term profit book ಕೂಡ ಮಾಡ್ತಾರೆ. ಅಂತ ಸಮಯದಲ್ಲಿ ಡೌನ್ ಕೂಡ ಆಗ್ತವೆ ಸ್ಟಾಕ್ಗಳು. ಅದರ ನಂತರ ಬೌನ್ಸ್ ಬ್ಯಾಕ್ ಬರುತ್ತೆ. ಸೊ ಹಾಗಾಗಿ ಈ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ. ನೆಕ್ಸ್ಟ್ ಬರೋದಾದ್ರೆ ಡಿಫೆನ್ಸ್. ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಅಪ್ಡೇಟ್ಗಳು ಬರ್ತಾ ಇರ್ತವೆ. ಪ್ರತಿ ಬಜೆಟ್ ಅಲ್ಲೂ ಕೂಡ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಲಾಸ್ಟ್ ಇಯರ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿತ್ತು. ಬಜೆಟ್ ದಿನ ಡೌನ್ ಫಾಲ್ ಕಂಡು ಬಂತು. ಸೊ ಇದು ಪ್ರತಿ ಬಜೆಟ್ ಅಲ್ಲೂ ಕೂಡ ಹೀಗೆ ಆಗ್ತಾ ಇರುತ್ತೆ. ಸೊ ಹಾಗಂತ ನಾವು ಎಕ್ಸಿಟ್ ಆಗಕ್ಕಾಗೋದಿಲ್ಲ. ನೀವು ಈಗಾಗಲೇ ನೋಡಿದ್ದೀರಿ, ಲಾಸ್ಟ್ ಇಯರ್ ಬಜೆಟ್ ಅಲ್ಲಿ ಎಲ್ಲಿದ್ವು ಡಿಫೆನ್ಸ್ ಸ್ಟಾಕ್ಗಳು, ಇವಾಗ ಎಲ್ಲಿದ್ದಾವೆ ಅಂತ ಒಂದ್ಸಲ ಚೆಕ್ ಮಾಡಿ ಒನ್ ಇಯರ್ ರಿಟರ್ನ್ಸ್ ಅನ್ನು, ಗೊತ್ತಾಗುತ್ತೆ. ಬಜೆಟ್ ದಿನ ಸ್ಟಾಕ್ಗಳು ಬಿದ್ದಿದ್ವು, ನೆಕ್ಸ್ಟ್ ಡೇನು ಕೂಡ ಡೌನ್ ಆದ್ವು. ಆದ್ರೆ ಇವತ್ತು ಆಲ್ ಟೈಮ್ ಹೈ ಅಲ್ಲಿ ಇದಾವೆ. ಸೊ ಇದೇ ಹೇಳೋದು, ಬದಲಾವಣೆಗಳು ಕಾಮನ್ ಆಗಿ ಇರುತ್ತೆ, ರಿಯಾಕ್ಷನ್ಗಳು ಶಾರ್ಟ್ ಟರ್ಮ್ ಅಷ್ಟೇ. ಲಾಂಗ್ ರನ್ ಅಲ್ಲಿ ಇಂಪಾರ್ಟೆಂಟ್ ಆಗೋದು ಬಿಸ್ನೆಸ್. ಸೊ ಹಾಗಾಗಿ ಡಿಫೆನ್ಸ್ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ಸಾಕಷ್ಟು ಸ್ಟಾಕ್ ಗಳಿದಾವೆ. HAL ಇರ್ಬೋದು, BHEL, BEL ಇರ್ಬೋದು, solar industries, Cochin ship yard, Mazagon dock. ಹೀಗೆ ಲಿಸ್ಟ್ ಹೇಳ್ತಾ ಹೋದ್ರೆ ಒಂದು 20 ಕಂಪನೀಸ್ ಹೇಳ್ಬೋದು. ಸೊ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ. ಸಪರೇಟ್ ವಾಚ್ ಲಿಸ್ಟ್ ರೆಡಿ ಮಾಡ್ಕೊಳ್ಳಿ ಈ ಎಲ್ಲ ಸೆಕ್ಟರ್ ನ ಸ್ಟಾಕ್ ಗಳನ್ನ. ಆಗ ನಿಮ್ಗೆ ಈಸಿ ಆಗುತ್ತೆ ಅಬ್ಸರ್ವ್ ಮಾಡ್ಲಿಕ್ಕೆ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸೊ ಡಿಫೆನ್ಸ್ ಸ್ಟಾಕ್ ಗಳು ನಿಮ್ಮ ರಡಾರ್ ಅಲ್ಲಿ. ಹಾಗೆ ನೆಕ್ಸ್ಟ್ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, ಎಸ್ಪೆಷಲಿ ರಸಗೊಬ್ಬರಗಳು, ಜೊತೆಗೆ ಸಮ್ ಕೆಮಿಕಲ್ಸ್ ಅವನ್ನು ಇಟ್ಕೊಂಡಿರ್ಬೋದು, ಅದರಲ್ಲಿ ಏನು ತಪ್ಪಿಲ್ಲ. ಸೊ ಫರ್ಟಿಲೈಸರ್ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ. ಯಾಕಂದ್ರೆ ಒಂದಲ್ಲ ಒಂದು ನ್ಯೂಸ್ ಬಂದೇ ಬರುತ್ತೆ ಅಗ್ರಿಕಲ್ಚರ್ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಜೊತೆಗೆ ಈ ಸಲ ಸ್ವಲ್ಪ ಎಲ್ನಿನೋ ಎಫೆಕ್ಟ್ ತುಂಬಾನೇ ಹೊಡೆದಿದೆ ಅಗ್ರಿಕಲ್ಚರ್ ಸೆಕ್ಟರ್ಗೆ. ಹಾಗಾಗಿ ಏನಾದ್ರೂ ಬೆನಿಫಿಟ್ ಅನ್ನ ಅನೌನ್ಸ್ ಮಾಡಿದ್ರು ಮಾಡಬಹುದು. ಹಾಗಾಗಿ ಅಗ್ರಿಕಲ್ಚರ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ. ಯಾವ ರೀತಿ ನ್ಯೂಸ್ ಗಳು ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಿ. ಹಾಗೆ ನೆಕ್ಸ್ಟ್ ಟ್ರಾವೆಲ್ ಅಂಡ್ ಟೂರಿಸಂ ನಿಮ್ಗೆ ಈಗಾಗಲೇ ಗೊತ್ತಿದೆ, ಮಾಲ್ಡೀವ್ಸ್, ಲಕ್ಷದ್ವೀಪ್ ರೋಪ್ ಏನೆಲ್ಲ ಆಗಿದೆ ಅಂತ. ಈಗ ನಮ್ಮ ಭಾರತದ ಪ್ರವಾಸಿ ತಾಣಗಳನ್ನ ಅಭಿವೃದ್ಧಿ ಮಾಡಬೇಕು, ಅಲ್ಲಿನ ಫೆಸಿಲಿಟಿಗಳನ್ನ ಇಂಪ್ರೂವ್ ಮಾಡಬೇಕು ಅನ್ನೋದು ಎಲ್ಲ ಕಡೆ ಕೇಳಿ ಬರ್ತಿರೋ ಅಂತ ಧ್ವನಿಯಾಗಿದೆ. ಇಂತಹ ಸಮಯದಲ್ಲಿ ಆಬ್ವಿಯಸ್ಲಿ ಸರ್ಕಾರ ಕೂಡ ಅದ್ರ ಬಗ್ಗೆ ನಿರ್ಧಾರವನ್ನ ತಗೊಂಡೇ ತಗೊಳುತ್ತೆ. ಸೊ ಹಾಗಾಗಿ ಟ್ರಾವೆಲ್ ಅಂಡ್ ಟೂರಿಸಂ ಹಾಗೆ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ, ಹೋಟೆಲ್ಸ್, ಸೊ ಈ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಳ್ಬಹುದು. ಇವುಗಳಿಗೂ ಕೂಡ ಒಂದಲ್ಲ ಒಂದು ಬೆನಿಫಿಟ್ ಬಜೆಟ್ ಮೂಲಕ ಅನೌನ್ಸ್ ಆದ್ರೆ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ. ಹಾಗಾಗಿ travel, tourism and hospitality services provide ಮಾಡುವಂತ ಹೋಟೆಲ್ಸ್ ಸ್ಟಾಕ್ ಗಳು ನಿಮ್ಮ ರಡಾರ್ ಅಲ್ಲಿ. ಇವುಗಳಿಗೆ ಸಂಬಂಧಪಟ್ಟಂತೆ ಕೂಡ ಯಾವ್ದಾದ್ರು ಅಪ್ಡೇಟ್ಸ್ ಬರಬಹುದು, ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ ಕರೆಂಟ್ ಸಿಚುಯೇಷನ್ ಅಲ್ಲಿ. ಹಾಗೆ ನೆಕ್ಸ್ಟ್ ಎಥೆನಾಲ್ಗೆ ಸಂಬಂಧಪಟ್ಟಂತಹ ಸ್ಟಾಕ್, ಎಥೆನಾಲ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇದನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸ್ಟಡಿ ಮಾಡ್ಲಿಕ್ಕೆ. ಇವುಗಳನ್ನು ಕೂಡ ಲಿಸ್ಟ್ ಮಾಡ್ಕೊಳ್ಳಿ. ನಾವೀಗಾಗಲೇ ಸಾಕಷ್ಟು ಎಥೆನಾಲ್ ಸ್ಟಾಕ್ ಗಳನ್ನ ಈ ಹಿಂದೆ ಕವರ್ ಮಾಡಿದ್ದೀವಿ. ಇನ್ ಕೇಸ್ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೂ ಗೂಗಲ್ ಮಾಡಿದ್ರು ಕೂಡ ಗೂಗಲ್ ಅಲ್ಲೇ ಸಿಕ್ಬಿಡ್ತವೆ ಲಿಸ್ಟ್. ಸೊ ಒಂದ್ ಕಡೆ ವಾಚ್ ಲಿಸ್ಟ್ ಮಾಡ್ಕೊಳ್ಳಿ, ಎಲ್ಲ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ಎಲ್ಲ ಸೆಕ್ಟರ್ ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ. ಹಾಗೆ ಕೆಲವು ಸೆಕ್ಟರ್ ಮಿಸ್ ಆಗಿರ್ಬೋದು, ನಾನು ಕೂಡ ಮಿಸ್ ಮಾಡಿರ್ಬೋದು ಬೈ ಮಿಸ್ಟೇಕ್. ಸೊ ಅಂತವ್ ಯಾವ್ದಾದ್ರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಸೊ ಅವನ್ನು ಕೂಡ ಸೇರಿಸ್ಕೊಳ್ಳೋಣ ನಾವು. ಯಾಕಂದ್ರೆ ಕೆಲವು ಸಲ ಹ್ಯೂಮನ್ ಎರರ್ ಆಗುತ್ತೆ, ಸೊ ಹಾಗಾಗಿ ಕೆಲವು ಮಿಸ್ ಆಗ್ತವೆ. ಎಸ್ಪೆಷಲಿ ತುಂಬಾನೇ ಫೋಕಸ್ ಅಲ್ಲಿರುವಂತದ್ದು ಅಂತಂದ್ರೆ ಇನ್ಫ್ರಾ. ಇನ್ಫ್ರಾದಲ್ಲೇ ಸಾಕಷ್ಟು ಸ್ಟಾಕ್ ಗಳು ಬಂದ್ಬಿಡ್ತವೆ. ಪವರ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ, ರೈಲ್ವೇಸ್ಗೆ ಸಂಬಂಧಪಟ್ಟಂತೆ, ರೋಡ್ಸ್, ಏರ್ಪೋರ್ಟ್ಸ್, ಪೋರ್ಟ್ಸ್ ಇವೆಲ್ಲಾನು ಕೂಡ. ಹಾಗಾಗಿ ಇನ್ಫ್ರಾ ನಿಮ್ಮ ಕಾನ್ಸಂಟ್ರೇಷನ್ ಅಲ್ಲಿ ಇರಲೇಬೇಕು. ಈಗಾಗಲೇ ಹಲವಾರು ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ತಾ ಇದೆ, ಎಕ್ಸ್ಪೆಕ್ಟೇಷನ್ಸ್ ಅಂತೂ ಜಾಸ್ತಿ ಇದೆ. ಸೊ ಹಾಗಾಗಿ ಇಂತಹ ಸಮಯದಲ್ಲಿ ಓವರ್ ಎಕ್ಸ್ಪೆಕ್ಟೇಷನ್ ಇದ್ದಾಗ, ಸೊ ಆ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಕ್ ಆಗಿಲ್ಲ ಅಂತಂದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕೂಡ ಕಂಡು ಬರುತ್ತೆ. ಸೊ ಅಗೈನ್ ನಾನು ಅವಾಗಲೇ ಹೇಳ್ದಾಗೆ ಅದು ಶಾರ್ಟ್ ಟರ್ಮ್ ಅಷ್ಟೇ, ಲಾಂಗ್ ರನ್ ಅಲ್ಲಿ ಖಂಡಿತ ಈ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಶಾರ್ಟ್ ರನ್ ಅಲ್ಲಿ ಡೌನ್ ಆಗ್ಬೋದು. ಸೊ ಅದಕ್ಕೆ ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಜಸ್ಟ್ ಕಂಟಿನ್ಯೂ ಮಾಡಿ, ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ಸ್ಟಾಕ್ ಗಳಲ್ಲಿ ಆಸ್ ಆಫ್ now. So ಜೊತೆಗೆ ಇನ್ನೊಂದ್ಸಲ ರೀಕಾಲ್ ಮಾಡ್ಬಿಡೋದಾದ್ರೆ ಇನ್ಫ್ರಾ, ಹಾಗೆ renewable energy sector, power sector, ಹಾಗೆ defence, agriculture sector, travel, tourism and hospitality services, ethanol. So ಇಷ್ಟು ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ. ಸಪರೇಟ್ ವಾಚ್ ಲಿಸ್ಟ್ ರೆಡಿ ಮಾಡ್ಕೊಳ್ಳಿ, ಅಬ್ಸರ್ವ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.